ಹಾಯ್ ಹಲೋ ಎಲ್ರಿಗೂ ನಮಸ್ತೆ. I Sarita cook ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ನೋಡಿ ಒಂದು ಚಪ್ಪೆ ಕಡುಬು ಮಾಡಿದ್ದೀನಿ. ಚಪ್ಪೆ ಕಡುಬು ಅಂದರೆ ಬಾಳೆ ಎಲೆಯಲ್ಲಿ ಮಡಿಚಿಟ್ಟಿರೋದು ಚಪ್ಪೆ ಕಡುಬು. ಹಾಗೆ ಜೊತೆ ಜೊತೆಗೇ ನಾನು ಇದಕ್ಕೆ ಕಡಲೆಕಾಳು ಮತ್ತು ತೊಂಡೆಕಾಯಿ ಹಾಕಿ ಸಾರು ಕೂಡ ಮಾಡಿದೆ. ಇದು ಎರಡನ್ನು ಒಟ್ಟೊಟ್ಟಿಗೆ ಹೇಗೆ ಮಾಡೋದು ಅಂತ ನಿಮಗೆ ಹೇಳಿಕೊಡ್ತೀನಿ. ತುಂಬ ಈಸಿಯಾಗಿ ಮಾಡ್ತೀನಿ. ಇದು ಎಲ್ಲವೂ ಕೂಡ ನಮ್ಮ ಹೋಮ್ ಮೇಡ್ ಮಸಾಲೆಯಿಂದಲೇ ಮಾಡಿರುವಂತಹ ಆಹಾರ. ಸ್ಪೆಷಲಿ ಹೇಳಬೇಕಂದ್ರೆ ಇದು ವಿದೌಟ್ ಆಯಿಲ್. ಹಾಗೆ ನಿಮಗೆಲ್ರಿಗೂ ನಾನು ಸುಲಭವಾಗಿ ಇದನ್ನು ಹೇಗೆ ಮಾಡೋದು ಈ ಹೆಲ್ತಿ ಫುಡ್ಡನ್ನ, ಅದಲ್ಲದೆ ಇದು ಹಳೇ ಕಾಲದ ಫುಡ್ಡು, ಅದನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಇಲ್ಲಿ 3 ಗ್ಲಾಸು ಕುಚ್ಚಿಲಕ್ಕಿ ತಗೊಂಡಿದ್ದೇನೆ ನೋಡಿ ನಾನು. ಇದನ್ನು ಇವಾಗ ಚೆನ್ನಾಗಿ ತೊಳೆದು ಒಂದು 7ರಿಂದ 8 ಗಂಟೆ ತನಕ ನೆನೆ ಹಾಕಿಡಬೇಕು. ಕುಚ್ಚಲಕ್ಕಿ ನೆನೆಲಿಕ್ಕೆ ಟೈಮ್ ತಗೊಳುತ್ತಲ್ವ. ಯಾವುದೇ ಅಕ್ಕಿ ಆಗಲಿ ಕುಚ್ಚಲಕ್ಕಿ ಆಗಲಿ ಏನೇ ತಿಂಡಿಗೆ ನಾವು ಕಾಳುಗಳು ಅಕ್ಕಿಗಳನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ತೊಳೆದಿಟ್ಟು ನೆನೆ ಹಾಕಿದರೆ ನಮಗೆ ಸುಲಭ ಕೂಡ ಆಗುತ್ತೆ ಬೆಳಿಗ್ಗೆದ್ದು. ಆಮೇಲೆ ನೆನೆ ಹಾಕಿದ ಮೇಲೆ ತೊಳೆಯೋದಕ್ಕಿಂತ ನೆನೆ ಹಾಕುವ ಮೊದಲು ತೊಳೆದರೆ ಬೆಳಿಗ್ಗೆ ಒಂದು ಸಲ ತೊಳೆದರೆ ಸಾಕಾಗುತ್ತೆ. ಈಗ 4 ಸಲ ಚೆನ್ನಾಗಿ ತೊಳೆದ ಅಕ್ಕಿಗೆ ನೀರು ಹಾಕಿ ನಾನು ನೆನೆ ಹಾಕ್ತೀನಿ. ಇದು 7ರಿಂದ 8 ಗಂಟೆ ಹೀಗೆ ಇರಬೇಕು. ಬೆಳಿಗ್ಗೆ ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ ನೋಡಿ. ಈಗ ಹೀಗೆ ಮುಚ್ಚಿಡೋಣ. ಈಗ ನಮ್ಮ ಕುಚ್ಚಿಲಕ್ಕಿನ 8 ಅವರ್ ಆಗಿದೆ ನೆನೆ ಹಾಕಿ ನೋಡಿ, ಚೆನ್ನಾಗಿ ನೆನೆ ಆಗಿದೆ. ಇವಾಗ ಒಂದೇ ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ. ನಾವು ಆಲ್ರೆಡಿ 4 ಸಲ ತೊಳೆದಿದ್ದೀವಿ ಇದನ್ನು. ಇವಾಗ ಇದನ್ನು ತೊಳೆದು ನೀರೆಲ್ಲ ಬಸಿದಿಟ್ಟಿದ್ದೀನಿ. ಮೀಡಿಯಮ್ ಸೈಜ್ದು ಒಂದು ಫುಲ್ಲು ತೆಂಗಿನಕಾಯಿನ ನಾನು ತುರಿದಿಟ್ಟಿದ್ದೀನಿ. ಇವಾಗ ಅಕ್ಕಿ ಹಾಗೂ ತೆಂಗಿನ ತುರಿ ನೋಡಿ, ಅಕ್ಕಿ ತೆಂಗಿನ ತುರಿ ಉಪ್ಪು ಇಷ್ಟನ್ನು ನೀರಾಕಿ ರುಬ್ಬಿ ತರಬೇಕು. ತುಂಬ ನುಣ್ಣಗೆ ಅಂದರೆ ಒಂದು ಚಿರೋಟಿ ರವೆ ಅಳತೆಗೆ ಇದನ್ನು ರುಬ್ಬಬೇಕು. ಇವಾಗ ಅಕ್ಕಿ ಮತ್ತು ತೆಂಗಿನ ತುರಿನ ರುಬ್ಬಿದ್ದಾಯಿತು. ಈಗ ಅಕ್ಕಿ 2 ಗ್ಲಾಸ್ಗಿಂತ ಮೇಲೆ ಇದ್ದರೆ ಒಂದೆರಡು ಸಲ ರುಬ್ಬಿ ತೆಗಿಬೇಕು. ಈಗ ಹೀಗೆ ಈಗ ಒಂದು ಬಾಣಲಿನ ಬಿಸಿ ಮಾಡಿ ಒಂದೆರಡು ಡ್ರಾಪ್ಸ್ ಎಣ್ಣೆ ಸವರಿ ಈ ಹಿಟ್ಟನ್ನು ಬಿಸಿ ಮಾಡಬೇಕು. ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬಿಸಿ ಮಾಡಿ ಗಟ್ಟಿ ಹದಕ್ಕೆ ತರಬೇಕು. ಹೈ ಫ್ಲೇಮಲ್ಲಿಟ್ಟು ಬಿಸಿ ಮಾಡುವಾಗಿಲ್ಲ, ಕಾರಣ ಸೀದು ಹೋಗ್ಬೋದು, ಸೀದು ಹೋಗುವಾಗಿಲ್ಲ. ಇದೊಂದು ಕಡುಬಿನ ಅಳತೆಗೆ ನಾವೀಗ ತರಬೇಕು. ಇದನ್ನು ಬಿಸಿ ಮಾಡಿ ತಾಳ್ಮೆ ಬೇಕು ಇದೆಲ್ಲ ಮಾಡಬೇಕಂದ್ರೆ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 5 ನಿಮಿಷದಲ್ಲೆಲ್ಲ ಗಟ್ಟಿಯಾಗುತ್ತೆ ಇದು. ಇದು ಅಕ್ಕಿ ಪುಡಿಯಲ್ಲಿ ಸಹ ಮಾಡ್ಬೋದು, ಬರೀ ಅಕ್ಕಿ ನೆನೆ ಹಾಕಬೇಕು ಅಂತ ಇಲ್ಲ, ನೆನೆ ಹಾಕಿದರೆ ಟೇಸ್ಟ್ ಜಾಸ್ತಿಯಾಗಿರುತ್ತೆ. ಇದು ಈಗ ನಾನು ಮಾಡ್ತಾಯಿರೋದು ಹಳೆಯ ಕಾಲದಲ್ಲೆಲ್ಲ ಮಾಡಿರುವಂತಹ ಶೈಲಿ. ಅಕ್ಕಿ ಪುಡಿ ಅಂದರೆ ಕ್ವಿಕ್ಕಾಗಿ ಆಗುತ್ತೆ, ಎರಡೇ ವ್ಯತ್ಯಾಸ. ಈಗ ಬಿಸಿ ಮಾಡಿ ಇದನ್ನೊಂದು ಕಡುಬು ಕಟ್ಟುವ ಅಳತೆಗೆ ತರಬೇಕು ನೋಡಿ. ಒಂದು 5 ನಿಮಿಷದಲ್ಲಿ ಇದಾಗುತ್ತೆ ನೋಡಿ, ಬಿಸಿ ಆಗುತ್ತೆ. ರೊಟ್ಟಿನ ಕೂಡ ಹೀಗೆ ಮಾಡ್ಬೋದು, ಕಡುಬುನ ಕೂಡ ಹೀಗೆ ಮಾಡ್ಬೋದು. ಕಡುಬುನ ಮಾತ್ರ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು, ದೊಡ್ಡ ತರಿಯಾಗಿ. ನಾವು ಇದಕ್ಕೆ ಚಿಕ್ಕ ತರಿ, ಚಿರೋಟಿ ರವೆ ತರಿ ಸಾಕಾಗುತ್ತೆ. ಇದನ್ನು ಇವಾಗ ಬಿಸಿ ಆರಲಿಕ್ಕೆ ಹಾಗೆಯೇ ಬಿಡಬೇಕು. ಫುಲ್ ಹಿಟ್ಟು, ಎಲ್ಲ ಹಿಟ್ಟನ್ನು ಕೂಡ ಬಿಸಿ ಆಗಬೇಕು, ಇಲ್ಲಾಂದರೆ ನಮಗೆ ಅದು ಎಲೆಯಲ್ಲಿ ಕಟ್ಟಲಿಕ್ಕಾಗಲ್ಲ. ಈಗ ಬಿಸಿ ಆರುವ ತನಕ ಹೀಗೆ ಬಿಟ್ಟು ಬಿಡಬೇಕು, ಸ್ಟವ್ ಆಫ್ ಮಾಡಿಬಿಟ್ಟು. ಇವಾಗ ನೋಡಿ, ನಾವು ಪಾಕ ಮಾಡಿದ ಹಿಟ್ಟು ಲೈಟಾಗಿ ಬಿಸಿ ಇದೆ. ಈಗ ಇಷ್ಟು ಬಿಸಿ ಇರುವಾಗ ನಾವು ಇದನ್ನು ತಟ್ಟಬೇಕು. ಇಲ್ಲಿ ಬಾಳೆ ಎಲೆಯನ್ನು ಬಿಸಿ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿಟ್ಟಿದ್ದೀನಿ. ಈಗ ಇದರಲ್ಲಿ ಈ ತಿಂಡಿನ ಮಾಡಬೇಕು. ನಮ್ಮ ಕೈಗೆ ಸ್ವಲ್ಪ ನೀರು ಹಾಕಿ ಇದನ್ನು ಮೊದಲು ಉಂಡೆ ಮಾಡಬೇಕು. ಉಂಡೆ ಮಾಡಿ ಹೀಗೆ ತಟ್ಟಬೇಕು ನೋಡಿ. ಹೀಗೆ ತಟ್ಟಿ ಇದನ್ನು ಮಡಚಬೇಕು. ಹೀಗೆ ನೋಡಿ, ಹೀಗೆ ಮಡಚಬೇಕು. ನಾವು ಸಂಜೆ ಹೊತ್ತಾದರೆ ಬೆಲ್ಲ ಹಾಕಿ ಮಾಡೋದನ್ನು ಇವಾಗ ಬರೀ ತೆಂಗಿನ ತುರಿ ಹಾಕಿ ಮಾಡೋದು. ಈ ಥರ ಬರಬೇಕು ನೋಡಿ. ಒಂದೊಂದನ್ನೇ ಹೀಗೆ ಮಾಡ್ತಾ ಹೋಗಬೇಕು.
ಎಲ್ಲವನ್ನು ಒಂದೊಂದಾಗಿ ಹೀಗೆ ಮಡಚಿದ್ದಾಯಿತು. ಇದರ ಬಾಳೆ ಎಲೆಯಲ್ಲಿ ತಟ್ಟಿ ಈ ಥರ ಮಡಚಿಟ್ಟಿದ್ದೀನಿ. ಇವಾಗ ಇದನ್ನು ಬೇಯಿಸ್ಕೊಂಡು ಬರಬೇಕು. ಒಂದು 20ರಿಂದ 25 ನಿಮಿಷ ನಮ್ಮ ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯಿಸಬೇಕು. ಈಗ ಇಡ್ಲಿ ಪಾತ್ರೆಯ ತಳಭಾಗದಲ್ಲಿ ನೀರು ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಹೀಗೆ ಒಂದೊಂದನ್ನೇ ಇಡ್ತಾ ಹೋಗಬೇಕು. ಜಾಸ್ತಿ ಇದ್ದರೆ ಇನ್ನೊಂದು ತಟ್ಟೆ ಹಾಕಿ ಮತ್ತೆ ಮೇಲೆ ಇಡಬೇಕು. ಮಧ್ಯ ತಟ್ಟೆಯಲ್ಲಿ ಇಡಬಾರ್ದು, ಈ ಥರ ಗ್ಯಾಪ್ ಬೇಕು. ಸಾಮಾನ್ಯವಾಗಿ ಇದು 20ರಿಂದ 25 ನಿಮಿಷ ಬೆಂದರೆ ಸಾಕಾಗುತ್ತೆ. ಯಾಕಂದರೆ ಇದನ್ನು ನಾವು ಹಿಟ್ಟನ್ನು ಚೆನ್ನಾಗಿ ಬಿಸಿ ಮಾಡಿದ್ದೀವಲ್ವ, ಬಿಸಿ ಮಾಡೋದು ಸ್ವಲ್ಪ ಸಾಫ್ಟ್ ಬರಲಿಕ್ಕೋಸ್ಕರ, ಇಲ್ಲಾಂದರೆ ತುಂಬ ಗಟ್ಟಿಯಾಗುತ್ತೆ. ಗಟ್ಟಿಯಾದರೆ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಹಿಟ್ಟು ರುಬ್ಬಿ ನಾನು ಅದನ್ನು ಸಾಫ್ಟ್ ಮಾಡಿರೋದು. ನೋಡಿ, ಇದೊಂದು 20 ನಿಮಿಷ ಹೀಗೆ ಬೇಯಬೇಕು, ಚೆನ್ನಾಗಿ ಮುಚ್ಚಿಡಬೇಕು. ಈಗ ನಮ್ಮ ಬಾಳೆ ಎಲೆಯ ಚಪ್ಪೆ ಕಡುಬು ರೆಡಿಯಾಗಿದೆಯಾ ಅಂತ ನೋಡೋಣ. 25 ನಿಮಿಷ ಕಳೆಯಿತು. ನೋಡಿ, ಸೂಪರಾಗಿ ರೆಡಿಯಾಗಿದೆ. ತುಂಬ ಒಂದು ಏನು ಹೇಳೋದು, ಸಾಫ್ಟ್ ಸಾಫ್ಟಾಗಿ ಬಂದಿದೆ. ಇದು ನಾವು ಸಾಫ್ಟ್ ಬರಲಿಕ್ಕೆ ಕಾರಣ ನಾವು ಹಿಟ್ಟನ್ನು ಬಿಸಿ ಮಾಡಿದ್ದೀವಲ್ವ. ಹಿಟ್ಟನ್ನು ಬಿಸಿ ಮಾಡಿಲ್ಲ ಅಂದರೆ ಇದು ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಯಾವಾಗಲೂ ನಾವು ಹಿಟ್ಟನ್ನು ರುಬ್ಬಿದ ಮೇಲೆ ಅದನ್ನು ಬಿಸಿ ಮಾಡಿ ನಂತರ ಈ ಥರ ಬಾಳೆ ಎಲೆಯಲ್ಲಿ ಮಡಿಸಿಟ್ರೆ ಇದೇ ಥರ ಬರುತ್ತೆ. ಈಗ ಕಡಲೆಕಾಳು ಮತ್ತು ತೊಂಡೆಕಾಯಿ ಚೆನ್ನಾಗಿ ಬೆಂದಿದೆ, ಉಪ್ಪೆಲ್ಲ ಸೇರಿಸಿದ್ದೀನಿ ನೋಡಿ. ಇಲ್ಲಿ ಕಡಲೆಕಾಳು ಸಾರಿಗೆ ನಾನೊಂದು 4 ಬ್ಯಾಡಗಿ ಮೆಣಸಿನಕಾಯಿ, ಒಂದು 3 ಗುಂಟೂರು ಮೆಣಸಿನಕಾಯಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಬೀಜ, 1.5 ಕಪ್ಪು ತೆಂಗಿನ ತುರಿ ಇಷ್ಟನ್ನು ತಗೊಂಡಿದ್ದೇನೆ. ಇವತ್ತು ತೊಂಡೆಕಾಯಿ ಹಾಕೋದು, ಹಾಗೆ ಇಷ್ಟೇ ಇಷ್ಟು ಹುಣಸೆಹಣ್ಣು ತಗೊಂಡಿದ್ದೇನೆ. ಕಾಳುಗಳಿಗೆಲ್ಲ ಹುಣಸೆಹಣ್ಣು ಜಾಸ್ತಿ ಹಾಕಬಾರ್ದು. ತೊಂಡೆಕಾಯಲ್ಲಿ ಕೂಡ ಹುಳಿಯ ಅಂಶ ಇದೆ ಅಲ್ವಾ, ಹಾಗಾಗಿ ನಾನು ಇಷ್ಟೇ ಇಷ್ಟು ಹುಣಸೆಹಣ್ಣು ತಗೊಂಡಿರೋದು. ಆಲೂಗಡ್ಡೆ ಹಾಕುವಾಗಿದ್ದರೆ ಇದರ ಡಬ್ಬಲ್ ತಗೊಳ್ಬೇಕು. ಒಂದು ಅರ್ಧ ಸ್ಪೂನ್ ಅರಿಶಿನ, ಹಾಗೆ ಒಂದೆರಡು ಚಿಟಿಕೆ ಜೀರಿಗೆ, ಒಂದೇ ಒಂದು ಎಸಳು ಬೆಳ್ಳುಳ್ಳಿ. ಯಾವಾಗಲೂ ಬೆಳ್ಳುಳ್ಳಿ ಹಾಕುವಾಗ ಇದರ ಮಧ್ಯದ ಒಂದು ಏನು ಹೇಳೋದು ತಿರುಳಿದೆ ಅಲ್ವ, ಇದನ್ನು ತೆಗಿಬೇಕು. ಇಲ್ಲಾಂದರೆ ಸಾರಿನ ಒಂದು ಒಳ್ಳೆ ಸ್ಮೆಲ್ ಹೋಗಿಬಿಡುತ್ತೆ. ಈರುಳ್ಳಿ ಅದಾದರೂ ಅಷ್ಟೇ, ಈ ತಿರುಳು ಭಾಗನ ತೆಗೆದು ಹೀಗೆ ಓಪನ್ ಮಾಡಿ ಹಾಕಬೇಕು. ಈಗ ಕಡಲೆಕಾಳಿಗೆ ರುಬ್ಬಿದ್ದಾಯಿತು.
ಇದು ಚೆನ್ನಾಗಿ ಕುದಿದ್ರೆ ಸಾಕಾಗುತ್ತೆ. ಇದಕ್ಕೆ ಒಗ್ಗರಣೆ ಏನೂ ಬೇಕಾಗಿಲ್ಲ. ಕಡಲೆ ಗಶಿ ಇದು, ನಮ್ಮೂರ ಕಡೆ ಗಶಿ. ಇವಾಗ ಇದನ್ನು ಕುದೀಲಿಕ್ಕೆ ಬಿಡಬೇಕು. ಇದು ಸ್ವಲ್ಪ ದಪ್ಪ ಸಾರು ನೋಡಿ. ಇದಕ್ಕೆ ತೊಂಡೆಕಾಯಿ, ಸುವರ್ಣಗಡ್ಡೆ, ಆಲೂಗಡ್ಡೆ ಎಲ್ಲನೂ ಕಾಂಬಿನೇಷನ್ ಆಗುತ್ತೆ. ಇವಾಗ ಇದನ್ನು ಕುದೀಲಿಕ್ಕೆ ಇಟ್ಟು ಬರ್ತೀನಿ. ಈ ನಮ್ಮ ಕಡಲೆ ಸಾರು ಕೂಡ ಚೆನ್ನಾಗಿ ಕುದೀತಾ ಇದೆ. ಇವತ್ತಿನ ಚಪ್ಪೆ ಕಡುಬಿಗೆ ಕಾಂಬಿನೇಷನ್ ಕಡಲೆ ಸಾರು, ಕಡಲೆಕಾಳು ಸಾರು, ಕಡಲೆಕಾಳು ಮತ್ತು ತೊಂಡೆಕಾಯಿ ಸಾರು. ಇವಾಗ ಚೆನ್ನಾಗಿ ಕುದಿಬೇಕಿದು. ಒಂದು 5 ನಿಮಿಷ ಕುದಿದರೆ ನಮ್ಮ ಸಾರು ಕೂಡ ರೆಡಿಯಾಗುತ್ತೆ. ಮುಚ್ಚಿಟ್ಟರೆ ಬೇಗ ಕುದಿಯುತ್ತೆ. ಇವಾಗ ನಮ್ಮ ಕಡಲೆ ಕಾಳು ಸಾರು ಚೆನ್ನಾಗಿ ಕುದೀತಾ ಇದೆ, ರೆಡಿ ಆಗ್ತಾ ಬಂತು. ಇದಕ್ಕೆ ನಾವು ಯಾವುದೇ ಒಗ್ಗರಣೆ ಹಾಕಲ್ಲ. ಇದೆಲ್ಲ ನೋಡಿ ವಿದೌಟ್ ಆಯಿಲ್ ಅಡುಗೆ, ಹಾಗಾಗಿ ಬೆಳಿಗ್ಗೆ ಎಲ್ಲರೂ ಇದನ್ನು ಮಾಡಲೇಬೇಕು. ಇದು ನಮ್ಮೆಲ್ಲ ತಿಂಡಿಗೆ ಒಂದು ಒಳ್ಳೆಯ ಕಾಂಬಿನೇಷನ್ ಇದು. ಈಗ ನಮ್ಮ ಬಾಳೆ ಎಲೆಯ ಚಪ್ಪೆ ಕಡುಬು ರೆಡಿಯಾಗಿದೆ. ಜೊತೆ ಜೊತೆಗೇ ನಮ್ಮ ಕಡಲೆಕಾಳು ಮತ್ತು ತೊಂಡೆಕಾಯಿ ಸಾರು ಕೂಡ ರೆಡಿಯಾಗಿದೆ. ಎಲ್ಲರೂ ಕೂಡ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಹೀಗೆ ಮಾಡಿ ನೋಡಿ. ಇದರಲ್ಲಿ ಎರಡರಲ್ಲೂ ಯಾವುದೇ ಎಣ್ಣೆ ಅಂಶ ಇಲ್ಲ. Without oil very good food ಇದು. ತುಂಬ ಹೆಲ್ತಿಗೆ ಒಳ್ಳೆಯ ಫುಡ್ಡು. ಬೆಳಿಗ್ಗೆ ಬೆಳಿಗ್ಗೆ ಪೂರಿ ಅಂತ ಇಂಥ ಎಲ್ಲ ಮಾಡಬಾರ್ದು, ಎಣ್ಣೆದೆಲ್ಲ. ಇದು ನೋಡಿ, ಇದರಲ್ಲಿ ಎರಡರಲ್ಲೂ ಕೂಡ ಎಣ್ಣೆ ಇಲ್ಲ. ಹಾಗಾಗಿ ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಿ. ಹಾಗೆ I Sarita cook ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ವ್ಯೂಸ್ ಇರಲಿ, ಹಾಗೆ ಕಮೆಂಟ್ ಕೊಡಿ, ಲೈಕ್ಸ್ ಕೊಡಿ. ಮತ್ತು ನಾನು ಮಾಡಿದ ಎಲ್ಲ ಅಡುಗೆಗಳನ್ನು ನೋಡಿ ನೀವು ಮಾಡ್ತಾಯಿರಿ. ತುಂಬ ಸುಲಭವಿದೆ, ಜೊತೆಗೆ ಟೇಸ್ಟಿ ಮತ್ತು ಹೆಲ್ತಿಯಾಗಿರುವಂಥ ಅಡುಗೆಗಳನ್ನೇ ನಾನು ತೋರಿಸ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಮತ್ತೆ ಮತ್ತೆ ಹೊಸ ಅಡುಗೆಯೊಂದಿಗೆ ನಿಮ್ಮ ಬಳಿ ಬರ್ತೀನಿ. ಎಲ್ರಿಗೂ tata, bye bye, see you, take care.